Hello friends, Sumadhura kitchen ಗೆ ಸ್ವಾಗತ. ಇವತ್ತಿನ ದಿನ ನಾನು ತುಂಬಾ ರುಚಿಕರವಾದ ಚಟ್ನಿ ಪುಡಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಬೇಳೆಗಳ ಚಟ್ನಿ ಪುಡಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ, ಅಷ್ಟೇ ರುಚಿಯಾಗಿರುತ್ತೆ. ಸುಲಭವಾಗಿ ನಾನು ಯಾವ ರೀತಿ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ನೋಡ್ತಾ ಇರ್ಬೋದು. ಕಡಲೆಬೇಳೆ ತೊಗೊಂಡಿದ್ದೀನಿ. ಈ ಕಡಲೆಬೇಳೆ 1 ಕಪ್ನಷ್ಟು, ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಹಾಗೆ ಅರ್ಧ ಕಪ್ನಷ್ಟು ಒಣಕೊಬ್ಬರಿ, ಹಾಗೆ ಬ್ಯಾಡಗೆ ಮೆಣಸಿನ್ಕಾಯಿ 1 ಕಪ್ನಷ್ಟು, ಹಾಗೆ ಕಡಲೆ ಬೀಜ ಒಂದು ಅರ್ಧ ಕಪ್ನಷ್ಟು. ನೀವು 1 ಕಪ್ನಷ್ಟಾದರೂ ಬೇಕಾದರೂ ಸೇರಿಸ್ಬೋದು ಕಡಲೆ ಬೀಜ. 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಸ್ವಲ್ಪ ಬೆಲ್ಲ, ಹಾಗೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇಷ್ಟು ಪದಾರ್ಥಗಳನ್ನ ನಾವು ರೆಡಿ ಮಾಡಿಟ್ಕೊಂಡ್ರೆ ಈ ಬೇಳೆಗಳ ಚಟ್ನಿ ಪುಡಿನ ತುಂಬ ರುಚಿಕರವಾಗಿ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಈಗ ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ. ನೋಡಿ, 1 ಕಪ್ನಷ್ಟು ಕಡಲೆಬೇಳೆನ ಸೇರಿಸ್ಕೋತಾ ಇದ್ದೀನಿ. ನೀವು ಯಾವ ಕಪ್ ಮೆಷರ್ಮೆಂಟಲ್ಲಿ ತೊಗೋತೀವೋ ಅದೇ ಕಪ್ ಮೆಷರ್ಮೆಂಟಲ್ಲೇ ಎಲ್ಲ ಪದಾರ್ಥಗಳನ್ನು ಬಳಸಿ ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ಹದವಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಕಡಿಮೆ ಉರಿಯಲ್ಲಿ ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಇದನ್ನು ಹದವಾಗಿ ಹುರ್ಕೋಬೇಕಾಗತ್ತೆ. ಈ ರೀತಿ ಹುರ್ಕೊಂಡ್ರೆ ನಿಮಗೆ ತುಂಬ ದಿನಗಳ ಕಾಲ ಚಟ್ನಿ ಪುಡಿ ಬಾಳಿಕೆ ಬರುತ್ತೆ, ಹಾಗೆ ರುಚಿಯಾಗೂ ಇರುತ್ತೆ. ಈಗ ನೋಡಿ, ಒಂದು ಕಪ್ಗೆ ನಾನು ಕಡಲೆಬೇಳೆನ ಹುರಿದಿದ್ದನ್ನು ಬಗ್ಗಿಸ್ಕೊಂಡೆ. ಈಗ ಅದೇ ಪ್ಯಾನ್ಗೆ ಉದ್ದಿನಬೇಳೆನೂ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಹದವಾಗಿ ನೀವು ಮೀಡಿಯಮ್ ಉರಿ ಇಟ್ಕೊಂಡು ನೀವು ಹುರ್ಕೋಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ ತಿರ್ಕೊಡ್ತಾ ಇರಬೇಕು, ಒಂದೇ ಕಲರ್ ಇರಬೇಕು ಎಲ್ಲ ಬೇಳೆಗಳು, ಆಗ ರುಚಿಯಾಗಿರುತ್ತೆ. ನೋಡಿ, ಈಗ ಉದ್ದಿನ ಬೇಳೆನೂ ಸಹ ನಾನು ಹುರ್ಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಬೌಲ್ಗೆ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಅವೆಲ್ಲ ಚೆನ್ನಾಗಿ ಬಿಸಿ ಆರಬೇಕು. ಹಾಗೆ ಈಗ ಒಂದು ಪ್ಯಾನ್ಗೆ ಮತ್ತೆ ನಾನು ತೊಗರಿ ಬೇಳೆನ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಇದನ್ನು ಸಹ ಹದವಾಗಿ ಹುರ್ಕೋಬೇಕು, ತುಂಬ ರುಚಿಯಾಗಿ ಬರುತ್ತೆ. ಇದು ತುಂಬ ಹಳೆ ಕಾಲದ ರೆಸಿಪಿ ಫ್ರೆಂಡ್ಸ್. ಇದು ನಮ್ಮಮ್ಮ ಎಲ್ಲ ಮಾಡ್ತಾಯಿದ್ರು, ತುಂಬ ರುಚಿಯಾಗಿರ್ತಿತ್ತು. ನೀವು ಇದನ್ನು ಇಡ್ಲಿ, ದೋಸೆ, ಚಪಾತಿ ಜೊತೆ ತಿನ್ಬೋದು, ಅಥವಾ ಅಕ್ಕಿ ರೊಟ್ಟಿ ಜೊತೆ ತಿನ್ಬೋದು, ಹಾಗೆ ಊಟದ ಜೊತೆ ನೀವು ನಂಚ್ಕೊಂಡು ತಿನ್ಬೋದು, ಅಥವಾ ಏನು ಸ್ನ್ಯಾಕ್ಸ್ ಇಲ್ಲಪ್ಪ ಅಂತಂದಾಗ ಒಂದು ಬಟ್ಲಿಗೆ ನೀವು ಈ ಚಟ್ನಿ ಪುಡಿನ ಹಾಕ್ಕೊಂಡು ತಿಂತಾ ಇರ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಈಗ ನೋಡಿ, ಕಡಲೆ ಬೀಜ ತೊಗೊಂಡಿದ್ನಲ್ಲ, ಆ ಪ್ಯಾನ್ಗೆ ಕಡಲೆ ಬೀಜನೂ ಸಹ ನಾನು ಸೇರಿಸ್ಕೊಂಡು ಹದವಾಗಿ ಹುರ್ಕೊಂಡಿದ್ದೀನಿ. ಈಗ ಒಣಕೊಬ್ಬರಿನೂ ಸಹ ಸೇರಿಸ್ಕೊಂಡು ನಾನೀಗ ಹುರ್ಕೋತಾ ಇದ್ದೀನಿ. ನೋಡಿ, ಪ್ರತಿಯೊಂದೂ ಹದವಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಇದನ್ನು ನಾವೆಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಮತ್ತು ತುಂಬ ದಿನ ನೀವು ಪ್ರಿಸರ್ವ್ ಮಾಡ್ಬೋದು. ಫ್ರಿಡ್ಜಲ್ಲೆಲ್ಲ ನೀವು ಹಾಗೇ ಇಡ್ಬೋದು, ಒಂದು 3-4 ತಿಂಗಳುಗಳ ಕಾಲ ಏನೂ ಆಗಲ್ಲ ಈ ಪುಡಿ, ಅಷ್ಟು ರುಚಿಯಾಗಿರುತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ ಅಂತಂದರೆ ಫ್ರೆಶ್ ಆಗಿ ನೀವು ಸ್ವಲ್ಪ ಸ್ವಲ್ಪ ಈ ರೀತಿ ಅರ್ಧ ಕಪ್ನಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ಫ್ರೆಶ್ ಆಗು ಇರುತ್ತೆ.
ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಯಾರಿಗಾದ್ರೂ ಕೊಡಬೇಕಾದ್ರೆ ನೀವು ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈಗ ಒಣಕೊಬ್ಬರಿನೂ ಸಹ ಹುರಿದಿದ್ದಾಯಿತು. ಈಗ ಹುಣಸೆ ಹಣ್ಣನ್ನು ಸಹ ಹುರ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿ ಬಿಡಿಸಿ ಪೀಸ್ ಪೀಸ್ ಮಾಡಿ ನಾವು ಹುರ್ಕೋಬೇಕು. ಈ ರೀತಿ ಹುರಿದು ನಾವು ಹಾಕೋದ್ರಿಂದ
ಚಟ್ನಿ ಪುಡಿ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ಈ ಚಟ್ನಿ ಪುಡಿಗೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹದವಾಗಿದ್ರೇ ಚೆನ್ನಾಗಿರೋದು. ಈಗ ಹುಣಸೆ ಹಣ್ಣನ್ನು ಹುರಿದಿದ್ದಾಯಿತು.
ನೋಡಿ, ಈಗ ಸ್ವಲ್ಪ ಅದು ಮೆತ್ತಗೆ ಅನಿಸುತ್ತೆ. ಸ್ವಲ್ಪ ಬಿಸಿ ಆರಿದ್ಮೇಲೆ ಅದು ಗರ್ಗರಿ ಆಗುತ್ತೆ. ಈಗ ಕೊನೆಯದಾಗಿ ನಾವು ಈ ಬ್ಯಾಡಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಸೇರಿಸ್ಕೋತಾ ಇದ್ದೀವಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನ ಜಾಸ್ತಿನೂ ಸೇರಿಸ್ಕೋಬೋದು. ನಿಮ್ಗೆ ನಾನೀಗ ಗುಂಟೂರು ಮೆಣಸಿನ್ಕಾಯಿನ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಖಾರದ ಮೆಣಸಿನ್ಕಾಯಿ ಬರುತ್ತಲ್ಲ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಅದನ್ನು ಸಹ ನೀವು ಸೇರಿಸ್ಕೋಬೋದು. ನಾನು ಬೀಜನ ಹಾಕ್ತಾಯಿಲ್ಲ, ಬೀಜನ ಹಾಕಿದ್ರೆ ಸೀದೋಗುತ್ತೆ ಅಂಥೇಳಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ನೋಡಿ, ನಾವು ಪ್ರೆಸ್ ಮಾಡಿ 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 ಚೆನ್ನಾಗಿ ಹುರ್ಕೊಂಡ್ರೆ ಗರ್ಗರಿಯಾಗಿ ನೋಡಿ ಡುಮ್ ಡುಮ್ಮಾಗಿ ಬಂದಿದೆಯಲ್ಲ, ಆ ರೀತಿ ಹುರ್ಕೊಂಡ್ರೆ ನಮಗೆ ಗರ್ಗರಿಯಾಗಿ ರೋಸ್ಟಾಗಿ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈ ರೀತಿಯಾಗಿ ಹುರಿಯೋದ್ರಿಂದ ಘಾಟು ಆಗೋದಿಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಬೆಳ್ಳುಳ್ಳಿನೂ ಸಹ ನಾನು ಇದಕ್ಕೆ ಹಾಕ್ಕೊಂಡು ಲಾಸ್ಟಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರಿದಿದ್ದಾದ ನಂತರ ನಾವು ಬಿಸಿ ಆರೋದಕ್ಕೆ ಬಿಡಬೇಕು. ಈಗ ಮೆಣಸಿನ್ಕಾಯಿನೆಲ್ಲ ಹುರಿದು ನಾನು ಬಿಸಿ ಆರೋದಕ್ಕೆ ಬಿಟ್ಟಿದ್ದೀನಿ. ಬೆಳ್ಳುಳ್ಳಿನ ಮಾತ್ರ ನಾನು ತೆಗೆದುಕೊಳ್ತಾ ಇದ್ದೀನಿ, ಯಾಕಂದರೆ ಇದ್ರ ಜೊತೆ ಹಾಕಿದ್ರೆ ಪುಡಿ ಚೆನ್ನಾಗಾಗಲ್ಲ, ಮೆತ್ತಗಾಗ್ಬಿಡುತ್ತೆ ಫಸ್ಟೇ ಹಾಕ್ಬಿಟ್ರೆ, ಮತ್ತು ಫ್ಲೇವರು ಅಷ್ಟೊಂದು ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ, ಬಿಸಿ ಎಲ್ಲ ಆರಿದ್ಮೇಲೆ ಕಂಪ್ಲೀಟಾಗಿ ಬಿಸಿ ಆರಿರಬೇಕು. ಆ ನಂತರನೇ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಈಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ನಾವು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನಮಗೆ ಈ ಚಟ್ನಿ ಪುಡಿ ತಿನ್ನೋದಕ್ಕೆ ತರ್ತರಿಯಾಗಿರಬೇಕು, ತುಂಬ ಫೈನ್ ಪೌಡ್ರು ಇರಬಾರ್ದು ಫ್ರೆಂಡ್ಸ್. ಹಾಗಾಗಿ ನಾವು ತರ್ತರಿಯಾಗೇ ಮಾಡ್ಕೊಳ್ಬೇಕು. ನೋಡಿ, ಈ ಹುಣಸೆ ಹಣ್ಣು ಎಷ್ಟು ಗರಿಗರಿಯಾಗಿದೆ. ಈಗ ಇದನ್ನು ಸಹ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸಿ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಯಾಕಂತಂದರೆ ತುಂಬ ಫೈನ್ ಪೌಡ್ರ್ ಆಗಿಬಿಟ್ರೆ ಚಟ್ನಿ ಪುಡಿ ಅಷ್ಟು ರುಚಿ ಬರೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಪುಡಿ ಮಾಡ್ಕೋಬೇಕು. ಫಸ್ಟು ಈ ರೀತಿ ದಪ್ಪ ದಪ್ಪನಾಗೇ ಪುಡಿ ಮಾಡ್ಕೋಬೇಕು. ನಂತರ ನಾವು ಎಲ್ಲ ಮಿಶ್ರಣನ ಸೇರಿಸಿ ನಂತರ ಒಂದು ಹದಕ್ಕೆ ನಾವು ಪುಡಿ ಮಾಡ್ಕೋಬೇಕು. ನಾನು ಯಾವ ರೀತಿ ತೋರಿಸ್ತೀನಿ. ಈಗ ಕಡಲೆ ಬೀಜನ ನಾನು ಸಪ್ರೇಟಾಗಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಹ ತರ್ತರಿಯಾಗಿಯೇ ಮಾಡ್ಕೊಳ್ಬೇಕು. ಇದನ್ನು ಮಾಡಿಕೊಂಡು ನಾನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ನಾನೀಗ ಇಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಬೀಜನ ಸೇರಿಸಿದ್ದೀನಿ. ನೀವು ಬೇಕಾದರೆ 1 ಕಪ್ನಷ್ಟು ಬೇಕಾದರೂ ಸೇರಿಸ್ಕೋಬೋದು. ಲಾಸ್ಟಲ್ಲೂ ಸಹ ನೀವು ಅರ್ಧ ಕಪ್ ಸೇರಿಸ್ಕೋಬೋದು. ಈಗ ನೋಡಿ, ನಾನು ಮೊದಲು ಕಡಲೆಬೇಳೆ, ಉದ್ದಿನಬೇಳೆ, ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಪೌಡ್ರ್ ಮಾಡಿದ್ನಲ್ಲ, ಅದಕ್ಕೆ ಒಣ ಕೊಬ್ಬರಿ, ಬೆಲ್ಲ, ಬೆಳ್ಳುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಎಲ್ಲವನ್ನ ಸೇರಿಸ್ಬಿಟ್ಟು ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಂತರ ನಾವೀಗ ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಬೆಲ್ಲನ 3 ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಸೇರಿಸ್ಬೋದು, ಅಥವಾ ಕಡಿಮೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಕಡಿಮೆ ಬೇಕಾದರೂ ಸೇರಿಸ್ಕೋಬೋದು. ಈಗ ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನೀಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ರಿವರ್ಸಲ್ಲಿ ಪೌಡ್ರ್ ಮಾಡಿಕೊಂಡ್ರೂ ಆಗುತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್, ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ತರ್ತರಿಯಾಗಿ ನೀವು ಮಾಡಿಕೊಂಡ್ರೆ ಸಾಕು, ಚಟ್ನಿ ಪುಡಿ ತಯಾರಾಗುತ್ತೆ. ನೋಡಿ ಎಷ್ಟು ಹದವಾಗಿ ಕಲರ್ಫುಲ್ಲಾಗಿ ಬಂದಿದೆ, ರುಚಿ ಮಾತ್ರ ಅದ್ಭುತವಾಗಿ ಬಂದಿತ್ತು ಫ್ರೆಂಡ್ಸ್. ಈಗ ಕೊನೆಯಲ್ಲಿ ನಾನು ಕಡಲೆ ಬೀಜನ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಒಂದೇ ಒಂದು ಸರಿ ರಿವರ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸರಿ ನಾವು ತಿರ್ಕೊಂಡ್ರೆ ಸಾಕು, ಅದು ಎಲ್ಲ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚಟ್ನಿ ಪುಡಿ ತಯಾರಾಯಿತು. ಬೇಡ ಅಂತಂದರೆ ನೀವು ಮಿಕ್ಸ್ ಮಾಡ್ಕೊಳ್ಳಬೋದು, ಹಾಗೇ ಮಿಕ್ಸ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಇಂಥ ಅದ್ಭುತವಾದ ಚಟ್ನಿ ಪುಡಿನ ನೀವು ಒಂದ್ಸರಿ ಮಾಡಿ ನೋಡಿ. ಇದು ಹಳೆ ಕಾಲದ ರೆಸಿಪಿ, ನಮ್ಮ ಅಮ್ಮಂದರು ಅಜ್ಜಿಯವರೆಲ್ಲ ಮಾಡ್ತಾ ಇರೋವಂಥ ರೆಸಿಪಿ ಇದು. ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿನ ನೀವು ಮನೇಲಿ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನನಗೆ ಈ ಮೇಲೆ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ ನೀವು ಕಾಲ್ ಮಾಡಿ, ನಾನು ಚಟ್ನಿ ಪುಡಿನ ನಿಮಗೆ ಮಾಡಿ ಕಳಿಸೋ ಅಂಥ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಇದಕ್ಕೆ ಸಿಂಪಲಾಗಿ ನಾವು ಒಗ್ಗರಣೆ ಮಾಡ್ಕೊಂಡು ಬಿಡೋಣ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಹಿಂಗಿನ ಪುಡಿನೂ ಸಹ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಈ ಒಗ್ಗರಣೆನ ಚಟ್ನಿ ಪುಡಿಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಪೂರ್ತಿಯಾಗಿ ಬಿಸಿ ಆರಬೇಕು. ಬಿಸಿ ಆರೋದಕ್ಕೆ ಬಿಟ್ಟ ಮೇಲೆ ನಂತರ ನಾವು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು. ತುಂಬ ದಿನ ನೀವು ಪ್ರಿಸರ್ವ್ ಮಾಡ್ತೀವಿ ಅಂತಂದರೆ ಒಗ್ಗರಣೆ ಹಾಕೋಕ್ಕೆ ಹೋಗಬಾರ್ದು. ನೀವು ಒಂದು ವಾರಕ್ಕೆ ಬೇಕಾಗುವಷ್ಟಕ್ಕೆ ಮಾತ್ರ ನೀವು ಒಗ್ಗರಣೆನ ಹಾಕ್ಕೊಂಡು ಯೂಸ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಫ್ರೆಂಡ್ಸ್. ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇದ್ರ ಜೊತೆಗೆ ನಾನು Vangibath powder ಇರ್ಬೋದು, ಬಿಸಿಬೇಳೆಬಾತ್ ಪೌಡರು, ಪುಳಿಯೋಗರೆ ಪೌಡರು, ಹಾಗೆ ಅಗಸೆ ಚಟ್ನಿ ಪುಡಿ ಇರ್ಬೋದು, ಹಾಗೆ ಕರಿಬೇವಿನ ಚಟ್ನಿ ಪುಡಿ ಇರ್ಬೋದು, ಈ ರೀತಿ ನಾನು ವಿಧ ವಿಧವಾದ ಪೌಡರ್ನ, ಮಸಾಲ ಪೌಡರ್ಸ್ನ ತಯಾರು ಮಾಡಿದ್ದೀನಿ. ಹಾಗೆ ಮನೆಯಲ್ಲಿ ವಿಶೇಷವಾಗಿ ನಾವು ಸಾಂಬಾರು ಪೌಡರ್ನ ಮಾಡ್ತೀವಿ, ತುಂಬ ರುಚಿಯಾಗಿರುತ್ತೆ. ಅದು ಸಹ ನಮ್ಮಲ್ಲಿ ಅವೈಲಬಲ್ ಇದೆ. ಮೇಲೆ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ ನೀವು contact ಮಾಡಿ, ನಿಮಗೆ ಯಾವುದು ಪೌಡರ್ ಬೇಕು ಅಥವಾ ಸಾಂಬಾರು ಪೌಡರ್ ಬೇಕು ಅಂತ ಹೇಳಿ ನೀವು ತಿಳಿಸ್ಬೋದು. ಹಾಗೆ ನೋಡಿ, ಖಾರ ಅವಲಕ್ಕಿನೂ ಸಹ ನಮ್ಮಲ್ಲಿ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಈ ಮಸಾಲ ಪೌಡರ್ಸ್ ಎಲ್ಲ ಹಳೆ ಕಾಲದ ರೆಸಿಪಿಗಳು, ನಮ್ಮಮ್ಮ ಅಜ್ಜಿ ಅವರೆಲ್ಲ ಮಾಡ್ತಿರೋ ಅಂಥ ರೆಸಿಪಿಗಳು ತುಂಬ ರುಚಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾವು ಮನೆಯಲ್ಲಿ ನಾವು ಹೇಗೆ ನಮಗೆ ಅಂತ ಮಾಡ್ಕೊಳ್ತೀವೋ ಅದೇ ರೀತಿಯೇ ತಯಾರು ಮಾಡಿರೋ ಅಂಥದ್ದು. ನಾವು ಹೇಗೆ ಮನೆಯಲ್ಲಿ ರುಚಿಯಾಗಿ ಮಾಡ್ಕೊಂಡು ತಿಂತಾ ಇದ್ದೀವೋ ಅದೇ ರೀತಿ ಈ ರುಚಿಯನ್ನು ನೀವು ಸವಿಬೇಕು ಅಂತ ಒಂದು ಹೊಸ ಪ್ರಯತ್ನ ಅಷ್ಟೇ. ಈ ಪೌಡರ್ಗಳ ರುಚಿ ಮಾತ್ರ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ,
ಹಾಗೆ ಫ್ರೆಂಡ್ಸ್, ನಿಮಗೆ ಈ ಪೌಡರ್ನ ರುಚಿ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ contact ಮಾಡಿ. ಹಾಗೆ ಇದ್ರ ಜೊತೆಯಲ್ಲಿ ನಾನು ಮಲ್ಟಿಗ್ರೈನ್ Millet health mix ಪೌಡರನ್ನು ಸಹ ನಾನು ಕೊಡ್ತಾಯಿದ್ದೀನಿ. ನೀವು ನನ್ನ ಮೊದಲು ವೀಡಿಯೋಗಳನ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, Sumadhura Ruchi multigrain millet health mix powder ಅಂತ ಹೇಳಿ. 40+ ಇಂಗ್ರೀಡಿಯೆಂಟ್ಸ್ ಇದೆ. ನಾವು 49 ಥರ ಕಾಳು ಧಾನ್ಯಗಳು, ಹಾಗೆ ಸೀಡ್ಸ್ಗಳು, ನೇರಳೆ ಎಲೆ ಇರ್ಬೋದು, ಮತ್ತು ಸೀಬೆ ಎಲೆ, ಒಂದೆಲಗ ಸೊಪ್ಪು, ಹಾಗೆ ಡ್ರೈ ಫ್ರೂಟ್ಸು, ಈ ರೀತಿ ಎಲ್ಲ ರೀತಿಯ ಕಾಳು ಧಾನ್ಯಗಳನ್ನು ಸೇರಿಸಿ ನಾವು ಒಂದು ಬ್ಯಾಲೆನ್ಸಲ್ಲಿ ಮಾಡಿದ್ದೀವಿ. ಇದನ್ನು ನಾವು ಪೌಷ್ಟಿಕಾಂಶಗಳ ಗಣಿ ಅಂತಲೇ ಹೇಳ್ಬೋದು.
ಯಾಕಂದರೆ ನಾವು ಇದರಲ್ಲಿ 49 ರೀತಿಯ ಪದಾರ್ಥಗಳನ್ನು ಬಳಸಿದ್ದೀವಿ ಫ್ರೆಂಡ್ಸ್. ಹಾಗೆ 7 ಥರದ ಸಿರಿಧಾನ್ಯಗಳನ್ನು
ಚೆನ್ನಾಗಿ ತೊಳೆದು ಅದಕ್ಕೆ ತುಳಸಿ ಮತ್ತು ಚಕ್ಕೆ ಎಲ್ಲ ಹಾಕಿ ಅದರಲ್ಲಿರೋ ಟ್ಯಾಕ್ಸಿನ್ಸ್ ಎಲ್ಲ ಹೋಗಲಿ ಅಂಥೇಳಿ ಅದನ್ನು 8 ಗಂಟೆ ನೆನೆಸಿ ನಂತರ ಅದನ್ನು ನೀರನ್ನೆಲ್ಲ ಶೋಸಿ ಮತ್ತೆ ತೊಳೆದು ಹಾಗೆ ಅದನ್ನು ಸೋರು ಹಾಕಿ ನೆರಳಲ್ಲೇ ಒಣಗಿಸಿ 3 ದಿನಗಳ ಕಾಲ ನಂತರ ನಾವು ಅದನ್ನು ಹುರಿದು ಮಾಡಿರೋ ಅಂಥದ್ದು. ಹಾಗೆ ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿದ್ದೀವಿ, ಬಾದಾಮಿ, ಗೋಡಂಬಿ, ಅಕ್ರೋಟು, ಹಾಗೆ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಸೀಡ್ಸನ್ನೆಲ್ಲ ಬಳಸಿದ್ದೀವಿ. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಅನ್ನೋದು, ಮತ್ತು ಸಬ್ಬಕ್ಕಿ, ಬಾರ್ಲಿ ಇರ್ಬೋದು, ಹಾಗೆ ಬೇಳೆಗಳು, ಕಾಳುಗಳು, ಈ ರೀತಿ 49 ರೀತಿಯ ನಾವು ಪದಾರ್ಥಗಳನ್ನು ಸೇರಿಸಿ ಒಂದು ಬ್ಯಾಲೆನ್ಸ್ಡ್ ಫುಡ್ಡಾಗಿ ನಾವು ಮಾಡಿದ್ದೀವಿ. ಅಂದರೆ ನಾವು ವರ್ಷದಲ್ಲಿ ಆಗಲಿ, ನಾವು ತಿಂಗಳುಗಳಲ್ಲೇ ಆಗಲಿ ಈ ಎಲ್ಲ ರೀತಿಯ ಕಾಳು ಪದಾರ್ಥಗಳನ್ನು ನಾವು ಬಳಸೋದೇ ಇಲ್ಲ ಜೀವನದಲ್ಲಿ. ಹಾಗಾಗಿ ನಾವು ಈ ಪದಾರ್ಥಗಳನ್ನೆಲ್ಲ ಬಳಸಿ ಒಂದೇ ಒಂದು ಗ್ಲಾಸ್ ಗಂಜಿ ರೂಪದಲ್ಲಿ ನಾವು ದಿನಾಗಲೂ ಕುಡಿಯೋದ್ರಿಂದ ಎಲ್ಲ ರೀತಿಯ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಸೇರುತ್ತೆ. ಹಾಗಾಗಿ ನಮ್ಮ ಜೀವನ ಶೈಲಿನೂ ಸಹ ಬದಲಾಗುತ್ತೆ, ಹಾಗೆ ನಮ್ಮ ಆರೋಗ್ಯನೂ ಸಹ ಸುಧಾರಿಸುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನಿಮಗೆ ಈ ಪೌಡರ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ contact ಮಾಡಿ ಈ ಪೌಡರ್ನ ನೀವು ಪಡೆದುಕೊಳ್ಬೋದು. 3 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರೂ ಸಹ ತಗೊಳ್ಬೋದು, ನಿಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಬೋದು. ಚಿಕ್ಕ ಮಕ್ಕಳಿಗೆ ಯಾಕೆ ಕೊಡಬಾರ್ದು ಅಂತಂದರೆ ಇದು ಸಿರಿಧಾನ್ಯಗಳಾಗಿರೋದ್ರಿಂದ ಜೀರ್ಣಕ್ರಿಯೆ ಕಡಿಮೆ ಇರುತ್ತೆ ಮಕ್ಕಳಲ್ಲಿ. ಹಾಗಾಗಿ ಚಿಕ್ಕ ಮಕ್ಕಳು ಅಂದರೆ 3 ವರ್ಷದ ಒಳಗಿನ ಮಕ್ಕಳು ಬಿಟ್ಟು ಬೇರೆ ಯಾರು ಬೇಕಾದ್ರೂ ತೊಗೋಬೋದು. ನೋಡಿ, ಈ ರೀತಿಯಾಗಿ ಗಂಜಿನ ಮಾಡಿಕೊಂಡು ನಾವು ಡೈಲಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ, ನಾವು ಹೆಲ್ದಿಯಾಗಿರ್ಬೋದು, ನಿಮಗೆ ಸುಸ್ತು ಅನ್ನೋದಾಗೋದೇ ಇಲ್ಲ. ಈ ಹಳೆ ನೋವುಗಳೆಲ್ಲ ಏನಿರುತ್ತೆ ಅದೆಲ್ಲ ನೀವು ಇದನ್ನು ಕುಡಿತಾ ಬಂದರೆ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಈ ಗಂಜಿ ಮಾಡಬೇಕಾದ್ರೆ ನೀವು ಉಪ್ಪು ಅಥವಾ ಬೆಲ್ಲನ ಹಾಕಿ ಮಾಡಿಕೊಂಡು ಕುಡಿಬೋದು, ತುಂಬ ರುಚಿಯಾಗಿರುತ್ತೆ. ಕುಡಿಯೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ ಅಂತ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಫ್ರೆಂಡ್ಸ್, ಎಲ್ಲರೂ ಇಷ್ಟಪಡ್ತಾರೆ. ಈ ಗಂಜಿಯನ್ನು ನೀವು ಮಾಡಿಕೊಂಡು ಇದು ತಣ್ಣಗಾದ ನಂತರ ಇದಕ್ಕೆ ಮಜ್ಜಿಗೆನ ಹಾಕ್ಕೊಂಡು ಸಹ ಕುಡಿಬೋದು ಫ್ರೆಂಡ್ಸ್. ಈ ಮಜ್ಜಿಗೆಗೆ ನೀವು
ಕಟ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ನೀವು ಕುಡಿಬೋದು. ಒಂಥರ ಅಂಬ್ಲಿ ಥರ ಇರುತ್ತೆ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೀವು ಈ ಗಂಜಿ ಬೇಡ ಅಂತಂದರೆ ನೀವು ರೊಟ್ಟಿ ಮಾಡಬೇಕಾದ್ರೆ ರೊಟ್ಟಿಗೂ ಸಹ ಹಾಕ್ಬೋದು, ಮುದ್ದೆ ಮಾಡಬೇಕಾದ್ರೆ ಮುದ್ದೆಗೂ 2 ಸ್ಪೂನ್ ಹಾಕ್ಬೋದು. ಇದನ್ನು 2 ಸರಿ ಕುಡಿದ್ರೂ ನಿಮಗೆ ಏನೂ ವ್ಯತ್ಯಾಸ ಆಗೋದಿಲ್ಲ ಆರೋಗ್ಯದಲ್ಲಿ, ಅಷ್ಟು ನೀವು ಆರಾಮಾಗಿರ್ಬೋದು. ಯಾಕೆಂದರೆ ನಾವು ಸಿರಿಧಾನ್ಯಗಳನ್ನು ನೆನೆಸಿರೋದ್ರಿಂದ ನಮಗೆ ಹೀಟ್ ಅನ್ನೋದು ಆಗೋದಿಲ್ಲ, ಹಾಗೆ ಜೀರ್ಣನೂ ಚೆನ್ನಾಗಾಗುತ್ತೆ.
ಓಕೆ ಫ್ರೆಂಡ್ಸ್, ನಿಮಗೆ ಈ ಎಲ್ಲ ಪ್ರಾಡಕ್ಟ್ಗಳು ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ contact ಮಾಡಿ. ಹಾಗೆ ಈ ಇವತ್ತು ಮಾಡಿರೋ ಅಂಥ ಚಟ್ನಿ ಪುಡಿ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ friends. Thank you for watching.